ಎಲ್ಲರಿಗೂ ನಮಸ್ಕಾರ. Welcome back to Anjali Gowda YouTube channel. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಹನಿ ಕೇಕ್ ಹೇಗೆ ಮಾಡೋದು ಅಂತ ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಸಿಯಾಗಿ ಕೆಲವೇ ಕೆಲವೇ ಐಟಮ್ಸ್ನ ಇಟ್ಕೊಂಡು ಮನೇಲೇ ಹೇಗೆ ಮಾಡ್ಬೋದು ಹನಿ ಕೇಕ್ನ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದನ್ನು ಸಾಮಗ್ರಿಗಳನ್ನ ಇವಾಗ ನಾನು ತೋರಿಸ್ತೀನಿ ನಿಮಗಿಲ್ಲಿ. ಮೊದಲನೇದಾಗಿ ನಾನಿಲ್ಲಿ ಪೇಪರ್ನ ತಗೊಳ್ತಾ ಇದ್ದೀನಿ, ಬೇಕಿಂಗ್ ಪೇಪರ್ನ. ನಂತರ ನಮ್ಮ ಮನೆಯಲ್ಲಿರೋ ಕೇಕ್ ಪ್ಯಾನ್ನ ನಾನು ತಗೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವುದು ಕೇಕ್ ಮಾಡುವಂತಹ ಪ್ಯಾನ್ ಕೇಕ್ ಇರ್ಬೋದು ಅಥವಾ ಯಾವುದೇ ಒಂದು ಪಾತ್ರೆನ ನೀವು ತೊಗೊಳ್ಬೋದು. ನೆಕ್ಸ್ಟು ಜಾಮ್ ತೊಗೊಳ್ತಾ ಇದ್ದೀನಿ, ಇದು ಮೇಯ್ನು. ಆಮೇಲೆ ಒಂದು ಕಪ್ಪಲ್ಲಿ ಒಂದು ಟೂ ಸ್ಪೂನಷ್ಟು ಆಯಿಲ್ನ ತೊಗೊಂಡಿದ್ದೀನಿ. ಹಾಗೆ ಅಮೂಲ್ ಬಟರ್ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಮೈದಾ ಹಿಟ್ಟು ಇದೆ, ಈ ಕಪ್ಪಿನಲ್ಲಿ ಎರಡು ಕಪ್ ಮೈದಾ ಹಿಟ್ಟನ್ನ ನಾನು ತೊಗೊಳ್ತೀನಿ. ಆ್ಯಂಡ್ ಅದನ್ನು ಕಲಸೋದಕ್ಕೆ ಬೌಲು. ನೆಕ್ಸ್ಟ್ ನಾನು ಡೆಕೋರೇಟ್ ಮಾಡೋದಕ್ಕೆ ಅಂತ ಸ್ವಲ್ಪ ಡೆಕೋರೇಟ್ ಐಟಮ್ ತೊಗೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಕರ್ಡ್ ತೊಗೊಂಡಿದ್ದೀನಿ ನಾನು, ಹಾಫ್ ಕಪ್ಪು, ಅರ್ಧ ಕಪ್ಪು ಕರ್ಡ್ ತೊಗೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಹನಿ ತೊಗೊಂಡಿದ್ದೀನಿ. ಹನಿ ಮೇ ಮೇಯ್ನ್ ಬೇಕಾಗಿರೋದು ಇದಕ್ಕೆ ಹನಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ವೆನಿಲಾ ಫ್ಲೇವರ್ದು ವೆನಿಲಾ ಎಸೆನ್ಸಿ ತೊಗೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಬಂದ್ಬಿಟ್ಟು ಕೇಕ್ ಬೇಕಿಂಗ್ ಪೌಡ್ರು ತೊಗೊಂಡಿದ್ದೀನಿ. ನೀವು ಇದ್ದರೆ ಉಪಯೋಗಿಸ್ಬೋದು, ಇಲ್ಲಾಂದರೆ ಬೇಡ. ಹಾಗೆ ಶುಗರು ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಶುಗರ್ ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲು ನೀವು ಬಟರ್ ಪೇಪರ್ನ ಪಾತ್ರೆಗೆ ತಕ್ಕಂತೆ ಅಗಲವಾಗಿ ಕಟ್ ಮಾಡ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ಬಟರ್ನ ಫುಲ್ಲು ಪಾತ್ರೆಗೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಪಾತ್ರೆ ಫುಲ್ಲು ಬಟರ್ನ ಸ್ಪ್ರೆಡ್ ಮಾಡಿ, ಯಾಕಂದರೆ ಕೇಕ್ ಅಂಟ್ಕೊಳ್ಬಾರ್ದು ಅಂತ ಇದನ್ನು ನಾವು ಮಾಡೋದು. ಫುಲ್ ಎಲ್ಲ ಕಡೆ ಪಾತ್ರೆ ಎಲ್ಲ ಬಟರ್ನ ಸ್ಪ್ರೆಡ್ ಮಾಡ್ಕೊಂಬಿಡಿ ಫಸ್ಟು ನೀವು. ನೆಕ್ಸ್ಟು ಇವಾಗ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋಂಥ ಬಟರ್ ಪೇಪರ್ನ ನಾವು ಪ್ಯಾನ್ ಒಳಗಡೆ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡಿ ಅದನ್ನು ನೀಟಾಗಿ ಅಂಟಿಸಿ, ಅದಕ್ಕೆ ಎಲ್ಲೂ ಕೂಡ ಗ್ಯಾಪ್ ಬಿಡ್ ಬರದೇ ಇರೋ ಥರ ಅಂಟಿಸಿ, ಅಂಟಿಸ್ಬಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡಿ. ಹಾಗೆ ಈ ಪೇಪರ್ ಮೇಲೆ ಕೂಡ ನೀವು ಬಟರ್ ಹಾಕಬೇಕಾಗತ್ತೆ, ಯಾಕಂದರೆ ಪೇಪರ್ಗೂ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವೇನು ಮಾಡಬೇಕಂದ್ರೆ ಒಂದು ಸ್ವಲ್ಪ ಬಟರ್ನ ಪೇಪರ್ ಮೇಲೆ ಕೂಡ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿ. ಆವಾಗ ಕೇಕು ನಿಮಗೆ ಪೇಪರ್ಗೆ ಅಂಟ್ಕೊಳ್ಳೋದಿಲ್ಲ, ನೀಟಾಗಿ ರಿಮೂವ್ ಆಗೋದಕ್ಕೆ ಈಸಿ ಆಗುತ್ತೆ. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಬಟರ್ ಪೇಪರ್ ಇಲ್ಲ ಅಂತ ಅಂದರೆ ಪರವಾಗಿಲ್ಲ, ಹಾಗೆ ಬಟರ್ ಪೇಪರ್ ಇಲ್ದಿರನೂ ಮಾಡ್ಬೋದು. ಇದೊಂದು ಆಪ್ಷನಲ್ ಅಷ್ಟೇ, ನಿಮ್ಮ ಮನೇಲಿದ್ದರೆ ನೀವು ಹಾಕ್ಕೊಳ್ಳಿ.
ನೆಕ್ಸ್ಟು ನಾನಿಲ್ಲಿ ಈ ಬೌಲ್ಗೆ ನಾವೇನು ತೊಗೊಂಡಿದ್ವಿ ಹಾಫ್ ಕಪ್ ಮೊಸರನ್ನು ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಮಟ್ಟದಲ್ಲಿ ನೀವು ಮೈದಾ ಹಿಟ್ಟನ್ನ ತೊಗೋತೀರೋ ಅದೇ ಮಟ್ಟದಲ್ಲಿ ನೀವು ಮೊಸರನ್ನ ತೊಗೊಳ್ಬೇಕಾಗತ್ತೆ. ನಾನಿಲ್ಲಿ ಎರಡು ಕಪ್ಪು ಮೈದಾ ಹಿಟ್ಟು ಯೂಸ್ ಮಾಡಿರೋದ್ರಿಂದ ನಾನು ಅರ್ಧ ಕಪ್ಪಷ್ಟು ಮೊಸರನ್ನ ತೊಗೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ಸಣ್ಣ ಕಪ್ನಲ್ಲಿ ಶುಗರ್ ತೊಗೊಳ್ತಾ ಇದ್ದೀನಿ. ಆ ಗ್ಲಾಸ್ನಲ್ಲಿ ನಾನು ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ಎಕ್ಸ್ಟ್ರಾ ಶುಗರ್ ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೋಬೋದು. ಇವಾಗ ಸಕ್ಕರೆ ಕರಗೋವರೆಗೂ ನೀವು ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡಬೇಕು. ಚೆನ್ನಾಗಿ ಕಲಸಿ ಮೊಸರಲ್ಲಿ ಸಕ್ಕರೆ ಕರಗೋವರೆಗೂ ನೀವು ಇದನ್ನು ತಿರುಗಿಸ್ತಾ ಇರಬೇಕು. ಚೆನ್ನಾಗಿ ಕರಗಿಸಿದ ಮೇಲೆ ನೋಡಿ ಈ ಥರ ಆಗಿರಬೇಕು. ಕರಗಿದ ಮೇಲೆ ಈ ಥರ ಕಾಣಿಸುತ್ತೆ ನಿಮಗೆ. ಸಕ್ಕರೆ ಎಲ್ಲ ಪೂರ್ತಿ ಕರಗೋವರೆಗೂ ಚೆನ್ನಾಗಿ ಅದನ್ನು ಕಲಿಸ್ಕೊಳ್ಳಿ. ಕಲಸಿದ ಮೇಲೆ ನೀವು ನೆಕ್ಸ್ಟು ಇವಾಗ ನಾನಿದಕ್ಕೆ ಸ್ವಲ್ಪ ಬೆಣ್ಣೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡ್ಮೇಲೆ ಇದನ್ನು ಸ್ವಲ್ಪ ಹೊತ್ತು ನೀವು ಕಲಿಸ್ಬೇಕಾಗತ್ತೆ. ಚೆನ್ನಾಗಿ ಕಲಸಿ ಕರಗೋವರೆಗೂ, ಬೆಣ್ಣೆ ಕರಗೋವರೆಗೂ ಕಲಸಿ. ಇವಾಗ ನೆಕ್ಸ್ಟು ನಾನು ಮೈದಾ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಕಪ್ ಮೈದಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಕೇಕ್ನ ಏನಿಲ್ಲ ಅಂದರೂ ಹತ್ತು ಜನ ತಿನ್ಬೋದು. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಮೈದಾನ ನೀವು ಎರಡು ಕಪ್ ಅಥವಾ ಎರಡೂವರೆ ಕಪ್ನ ನೀವು ಆ್ಯಡ್ ಮಾಡ್ಕೋಬೋದು. ನಿಮಗೆ ಒಂದು ವೇಳೆ ಹಿಟ್ಟು ಗಟ್ಟಿ ಆಯಿತು ಅಂತ ಅನಿಸಿದ್ರೆ ನೀವು ಇದಕ್ಕೆ ನೀವು ಹಾಲನ್ನ ಕೂಡ ಆ್ಯಡ್ ಮಾಡ್ಕೊಬೋದು. ಅಂದರೆ ಕಾಯಿಸಿ ಬೆಚ್ಚಗಿರೋ ಹಾಲನ್ನ ಆ್ಯಡ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಫ್ರಿಜ್ಜಲ್ಲಿರೋ ಹಾಲನ್ನ ಅಥವಾ ತಣ್ಣಗಿರೋ ಹಾಲನ್ನ ಹಾಕಬೇಡಿ. ಕಾಯಿಸಿ ಬೆಚ್ಚಗಿರೋ ಹಾಲನ್ನ ನೀವಿಲ್ಲೇ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಹಿಟ್ಟು ಸ್ವಲ್ಪ ಜಾಸ್ತಿ ಆಯಿತು ಅಂದ್ಬಿಟ್ಟು ಒಂದು ಕಪ್ ಹಾಲನ್ನ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಕಲಿಸ್ಬೇಕಾಗತ್ತೆ. ಯಾಕಂದರೆ ಆಮೇಲೆ ಅದು ಗಂಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ನೀವು ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಹದಕ್ಕೆ ಬರಬೇಕು ಹಸಿಟ್ಟು. ಅಂದರೆ ನಾವು ದೋಸೆ ಹಿಟ್ಟನ್ನು ಹಾಕ್ತೀವಲ್ಲ, ಆ ದೋಸೆ ಹಿಟ್ಟಿನ ಹದಕ್ಕೆ ನೀವು ಈ ಕೇಕ್ಗೆ ಮಿಕ್ಸರ್ನ ನೀವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಯಾಕಂದರೆ ಎಲ್ಲೂ ಗಂಟು ಸಿಗದೆ ಇರೋ ಥರ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲೂ ಕೇಕಲ್ಲಿ ಗಂಟು ಸಿಗಬಾರ್ದು, ಆವಾಗ ಕೇಕು ಚೆನ್ನಾಗಿ ಬರೋದಿಲ್ಲ. ಗಂಟು ಇಲ್ದಿರೋ ಥರ ನೀವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ವೆನಿಲಾ ಫ್ಲೇವರ್ನ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಈ ಫ್ಲೇವರ್ ಹಾಕೋದ್ರಿಂದ ಕೇಕು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರೋ ಫ್ಲೇವರ್ ಕೊಡುತ್ತೆ. ಅದಕ್ಕೆ ನಾನಿಲ್ಲಿ ವೆನಿಲಾ ಫ್ಲೇವರ್ನ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ವೆನಿಲಾ ಫ್ಲೇವರು ಏನು ಹಿಟ್ಟಿದೆಯೋ ಅದಕ್ಕೆ ಪೂರ್ತಿ ಮಿಕ್ಸ್ ಮಾಡಬೇಕಾಗತ್ತೆ. ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫುಲ್ಲು ಸುತ್ತಲೂ.
ಇವಾಗ ನಾನು ಇದಕ್ಕೆ ಒಂದು ಸ್ಪೂನ್ ಆಯಿಲ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಇವಾಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಸಿಟ್ಟು ಆ ಹಿಟ್ಟು ಏನಿದೆಯೋ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಬೇಕಿಂಗ್ ಪೌಡ್ರು ಒಂದು ಸ್ಪೂನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕೇಕ್ ಬೇಕಿಂಗ್ ಪೌಡ್ರು ಸಿಗುತ್ತೆ, ಅದನ್ನು ಒಂದು ಸ್ಪೂನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಇದಕ್ಕೆ ನೆಕ್ಸ್ಟು ಒಂದು ಸ್ಪೂನು ಸೋಡಾ, ಬೇಕಿಂಗ್ ಸೋಡಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡ್ಮೇಲೆ ಒಂದು ಚಿಟಿಕೆ ಉಪ್ಪು, ಉಪ್ಪು ಸ್ವಲ್ಪ ಹಾಕಬೇಕಾಗತ್ತೆ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಒಂದು ಚಿಟಿಕೆ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಮೂರೂ ಆ್ಯಡ್ ಮಾಡ್ಕೊಂಡ್ಮೇಲೆ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ನಾನು ಕಲರ್ ಪಲ್ಸ್ನ ಇಲ್ಲೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಇದನ್ನು ಡೆಕೋರೇಷನ್ಗೆ ಅಂತ ತಗೊಂಡೆ, ಬಟ್ ಇದ್ರ ಒಳಗಡೆ ನಾನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಒಳಗಡೆನೂ ಇದಿದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಆಲ್ಮೋಸ್ಟು ನೀವು ನೋಡಿರ್ತೀರ, ದಿಲ್ಪಸನ್ ಒಳಗಡೆ ಎಲ್ಲ ಹಾಕಿರ್ತಾರೆ, ತುಂಬ ಟೇಸ್ಟ್ ಕೊಡುತ್ತೆ ಅಂದ್ಬಿಟ್ಟು ನಾನು ಇದ್ರೊಳಗಡೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಆವಾಗ ಕೇಕನ್ನು ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಗೂ ತಿನ್ನೋದಕ್ಕೂ ರುಚಿ ರುಚಿಯಾಗಿರುತ್ತೆ.
ನಂತರ
ನಾನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿರೋಂಥ ಪ್ಯಾನ್ ಕೇಕ್ ಒಳಗಡೆ ಇವಾಗ ನಾವು ಮಿಕ್ಸ್ ಮಾಡಿರೋಂಥ ಮಿಕ್ಸ್ಚರ್ನ ನೀಟಾಗಿ ಅದರೊಳಗಡೆ ಹಾಕ್ಕೊಳ್ಬೇಕಾಗುತ್ತೆ. ಎಲ್ಲೂ ಗಂಟಾಗಿರಬಾರ್ದು. ಅದನ್ನು ಒಂದು ವೇಳೆ ಗಂಟಾಗಿದ್ದರೆ ನೀವು ಇವಾಗಲೇ ನೋಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ, ಎಲ್ಲೂ ಗಂಟಾಗ್ದಿರೋ ಥರ ನೋಡ್ಕೊಳ್ಳಿ. ಇವಾಗ ಪ್ಯಾನ್ಗೆ ಹಾಕಿದ್ಮೇಲೆ ಒಂದು ಎರಡು ಬಾರಿ ಅದನ್ನು ತಟ್ಟಿ ನೆಲಕ್ಕೆ, ಯಾಕಂದರೆ ಅದು ನೀಟಾಗಿ ಒಂದೇ ಸಮನಾಗಿ ಇರಬೇಕು. ನೀಟಾಗಿ ಒಂದೆರಡು ಬಾರಿ ಅದನ್ನು ನೆಲಕ್ಕೆ ತಟ್ಟಿ ನೋಡಿ, ಈ ರೀತಿ ಇದೆ. ಇವಾಗ ಕೇಕ್ ಮಾಡೋದಕ್ಕೆ ಇಲ್ಲಿ ನಾನು ಒಂದು ಕುಕ್ಕರ್ನ ತೊಗೊಳ್ತಾ ಇದ್ದೀನಿ. ಅಗಲವಾಗಿರೋ ಕುಕ್ಕರ್ ಇದ್ದರೆ ಬೆಸ್ಟು ಅಂತ ಹೇಳ್ತೀನಿ, ಯಾಕಂದರೆ ಸಣ್ಣದಿದ್ದರೆ ಕೇಕು ನೀಟಾಗಿ ಬೇಯೋದಿಲ್ಲ. ಅಗಲವಾಗಿರೋ ಕುಕ್ಕರ್ನ ನಿಮ್ಮ ಮನೇಲಿ ಇರುವಂಥ ಅಗಲವಾದ ಕುಕ್ಕರ್ನ ನೀವು ತಗೊಳ್ಬೇಕಾಗತ್ತೆ. ತಗೊಂಡು ಇದಕ್ಕೆ ನಾನು ಇವಾಗ ಕಲ್ಲುಪ್ಪನ್ನ ಸೇರಿಸ್ತಾ ಇದ್ದೀನಿ. ನೀವು ಪುಡಿ ಉಪ್ಪು ಹಾಕೋದಿದ್ರೆ ಹಾಕಿ, ನಾನು ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಇವಾಗ ಕಲ್ಲುಪ್ಪನ್ನ ಚೆನ್ನಾಗಿ ಹಾಕಿ ಬಿಸಿ ಮಾಡಬೇಕಾಗತ್ತೆ. ಕಲ್ಲುಪ್ಪನ್ನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡಿಕೊಂಡ್ರೆ ಆ ಬಿಸಿಯಿಂದನೇ ಕೇಕು ಆಗುವಂಥದ್ದು. ಚೆನ್ನಾಗಿ ಇದನ್ನೆಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಇವಾಗ ನಾನು ಕುಕ್ಕರ್ ಮುಚ್ಚಳ ತಗೊಳ್ತಾ ಇದ್ದೀನಿ. ಈ ಕುಕ್ಕರ್ ಮುಚ್ಚಳದಲ್ಲಿ ವಾಷರ್ ಇರಬೇಕು, ಆದರೆ ವಿಜಿಲ್ ಇರ್ಕೂಡ್ದು.
ಆ ಹಬೆಗೆ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು
ವಿಜಿಲ್ನ ನೀವು ಹಾಕಬೇಡಿ. ವಿಜಿಲ್ ಹಾಕೋದ್ರಿಂದ ವಿಜಿಲ್ನ ಹಾಕಬೇಡಿ. ಐದು ನಿಮಿಷ ಬಿಸಿ ಮಾಡೋದಕ್ಕೆ ಬಿಟ್ಬಿಡಿ ಕುಕ್ಕರ್ನ. ಇವಾಗ ಐದು ನಿಮಿಷ ಇದು ಬಿಸಿಯಾಗಿದೆ, ಅಂದರೆ ಉಪ್ಪು ಬಿಸಿಯಾಗಿದೆ. ನೀವೊಂದ್ಸರಿ ಕೈನ ಇಟ್ಟು ಚೆಕ್ ಮಾಡ್ಕೊಳ್ಳಿ, ಹಬೆ ಬಂದಿದ್ರೆ ಅಂದರೆ ಬಿಸಿಯಾಗಿದೆ ಅಂತ ಅರ್ಥ. ಇವಾಗ ನಾನು ಇದಕ್ಕೆ ಸ್ಟ್ಯಾಂಡ್ ಇಟ್ಕೊಳ್ತಾ ಇದ್ದೀನಿ, ಯಾಕಂದರೆ ಡೈರೆಕ್ಟು ನಾವು ಪ್ಯಾನ್ನ ಇಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ನಾವು ಸ್ಟ್ಯಾಂಡ್ ಇಟ್ಕೋಬೇಕಾಗುತ್ತೆ. ನಿಮ್ಮ ಮನೇಲಿ ಯಾವುದೇ ಯಾವುದೇ ರೀತಿ ಸ್ಟ್ಯಾಂಡ್ ಇದ್ರೂ ನೀವು ಇದು ಇಟ್ಕೋಬೋದು, ಇಲ್ಲ ಅಂದರೆ ಆಗೋದಿಲ್ಲ. ಅದಕ್ಕೋಸ್ಕರ ಸ್ಟ್ಯಾಂಡ್ ಇರಲೇಬೇಕಾಗತ್ತೆ. ಇದರೊಳಗಡೆ ನಾನು ಇವಾಗ ಇದನ್ನು ಕೇಕ್ ಹಾಕಿಟ್ಕೊಂಡಿರೋಂಥ ಪ್ಯಾನ್ನ ನೀಟಾಗಿ ಇಟ್ಕೊಳ್ತಾ ಇದ್ದೀನಿ.
ಇಟ್ಕೊಂಡ್ಮೇಲೆ ಇವಾಗ
ನಾನು ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ.
ಒಂದು ತರ್ಟಿ ಮಿನಿಟ್ಸ್ ಅಥವಾ ತರ್ಟಿ ಫೈವ್ ಮಿನಿಟ್ಸ್ ಬಿಟ್ಟು ನೀವು ಓಪನ್ ಮಾಡಬೇಕಾಗತ್ತೆ. ಇವಾಗ ನಾನಿಲ್ಲಿ ಜಾಮ್ನ ತಯಾರು ಮಾಡ್ಕೊಳ್ಳೋದಕ್ಕೆ ಬಿಸಿ ನೀರನ್ನ ಒಂದು ಬಾಣಲಿಗೆ ತಗೊಳ್ತಾ ಇದ್ದೀನಿ. ಬಾಣಲಿ ಒಳಗಡೆ ಬಿಸಿನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಡ್ಮೇಲೆ ನೀವು ಸಕ್ಕರೆ ಪಾಕ ತಯಾರು ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಇವಾಗ ಇಲ್ಲಿ ನೀರಿಗೆ ಶುಗರ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಮಟ್ಟದಲ್ಲಿ ಶುಗರ್ ಬೇಕು ಅಂತ ನೀವು ನೋಡಿಕೊಂಡು ನೀವು ಶುಗರ್ ಹಾಕಿ. ನಾನು ಇಲ್ಲೊಂದು ನಾಲ್ಕೈದು ಸ್ಪೂನ್ ಶುಗರ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಸ್ವೀಟ್ ಎಲ್ಲರೂ ತಿನ್ನೋದ್ರಿಂದ ನಾನು ಸ್ವೀಟ್ನ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ನೀವು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಸ್ವೀಟ್ ಹಾಕ್ಕೊಳ್ಳಿ. ಸಕ್ಕರೆ ಪಾಕ ತುಂಬ ಗಟ್ಟಿ ಆಗಬಾರ್ದು, ಸ್ವಲ್ಪ ನೀರು ನೀರಿರೋ ಅಂಥ ಟೈಮಲ್ಲೇ ನೀವು ಅದನ್ನು ಸ್ಟವ್ ಆಫ್ ಮಾಡಿ ಇಳಿಸ್ಬಿಡಿ. ಫುಲ್ಲು ಗಟ್ಟಿ ಆದರೆ ನೀವು ಕೇಕ್ ಮೇಲೆ ಹಾಕೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ನೀರೇ ಇರಲಿ. ಈಗ ಪಾಕ ರೆಡಿಯಾಗಿದೆ. ಇವಾಗ ಕೇಕ್ ಬೆಂದಿದೆಯಾ ಇಲ್ವಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಬಿಡೋಣ. ನೋಡಿ, ಓಪನ್ ಮಾಡಿದ್ದೀನಿ. ಚೆಕ್ ಮಾಡಿದಾಗ ಈ ಸ್ಪೂನ್ಗೆ ಅಂಟ್ಕೊಳ್ಬಾರ್ದು.
ಥರ.
ನಿಮ್ಮ ಮನೇಲಿ ಟೂತ್ ಪಿಕ್ ಇದ್ದರೆ ಟೂತ್ ಪಿಕ್ನ ನೀವು ಹಾಕಿ ನೋಡಬೇಕಾಗತ್ತೆ. ನಮ್ಮ ಮನೇಲಿ ಟೂತ್ ಪಿಕ್ ಇರಲಿಲ್ಲ, ಅದಕ್ಕೆ ಫೋರ್ಕ್ ಹಾಕಿ ನಾನು ಚೆಕ್ ಮಾಡ್ತಾಯಿದ್ದೀನಿ. ಇವಾಗ ಸಕ್ಕರೆ ಪಾಕ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಇದಕ್ಕೆ ನಾನು ಒಂದು ಸ್ಪೂನು ಹನಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಪಾಕ ತಣ್ಣಗಾದ್ಮೇಲೆ, ಅಂದರೆ ಫುಲ್ಲು ತಣ್ಣಗಾಗೋದಕ್ಕೆ ಬಿಡಬೇಡಿ, ಸ್ವಲ್ಪ ಬೆಚ್ಚಗಿದ್ದಾಗಲೇ ನೀವು ಹನಿ ಹಾಕ್ಕೊಂಡು ಅದ್ರ ಜೊತೆಗೆ ಬಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ. ಒಂಚೂರು ಬಿಸಿ ಮಾಡ್ಕೊಳ್ಳಿ. ಈಗ ಇಲ್ಲಿ ಬೆಂದಿರೋಂಥ ಕೇಕ್ನ ನಾನು ಪ್ಲೇಟಿಗೆ ದಬಾಕಿ ಇವಾಗ ಪೇಪರ್ನ ತೆಗಿಳ್ತಾ ಇದ್ದೀನಿ. ನೋಡಿ, ಎಷ್ಟು ಈಸಿಯಾಗಿ ಬರ್ತಾ ಇದೆ ಪೇಪರ್, ಅಂದರೆ ಬಟರ್ ಪೇಪರು, ಬೇಕಿಂಗ್ ಪೇಪರ್ ಆಗಿರ್ಬೋದು, ಎಷ್ಟು ಈಸಿಯಾಗಿ ಬಂತು ನೋಡಿ. ಹಿಂದೆಗಡೆ ಈ ಥರ ಇದೆ ನೋಡಿ. ನಾವು ಈ ಥರ ಚುಚ್ಚಿದಾಗ ಅದು ಕೇಕಿಗೆ ಅಂಟ್ಕೊಳ್ಬಾರ್ದು. ಇವಾಗ ನಾನು ಎಲ್ಲ ಕಡೆ ಚುಚ್ಕೊಳ್ತಾ ಇದ್ದೀನಿ, ಯಾಕಂದರೆ ನಾನಿವಾಗ ಆ ಏನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನೋ ಹನಿ ವಾಟರ್ನ ಅದು ಇದನ್ನ ಒಳಗಡೆ ಹಾಕಿ ಸ್ಪ್ರೆಡ್ ಮಾಡಬೇಕಾಗತ್ತೆ. ನಾವು ಏನು ರೆಡಿ ಮಾಡಿ ಇಟ್ಕೊಂಡಿದ್ವೋ ಸಕ್ಕರೆ ಪಾಕ, ಅಂದರೆ ಹನಿ ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿರೋಂಥ ಸಕ್ಕರೆ ಪಾಕನ ನೀಟಾಗಿ ಇದ್ರ ಮೇಲೆ ಅಪ್ಲೈ ಮಾಡಬೇಕಾಗತ್ತೆ. ಫುಲ್ಲು ಅದ್ರ ಒಳಗಡೆ ಎಲ್ಲ ಹೋಗಬೇಕು ಸಕ್ಕರೆ ಪಾಕ. ಆವಾಗೇ ಅದು ಸ್ಪಾಂಜ್ ಸ್ಪಾಂಜ್ ಥರ ಅನ್ಸೋದು. ಆವಾಗ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅಂದರೆ ಕೆಳಗಡೆ ಹೋಗಿ ನಿಂತ್ಕೊಳ್ಳುತ್ತೆ, ನಾವು ಹಾಕೋ ಅಂಥ ಈ ಸಕ್ಕರೆ ಪಾಕ ಕೆಳಗಡೆ ಹೋಗಿ ನಿಂತ್ಕೊಳ್ಳುತ್ತೆ. ಅದಕ್ಕೆ ಹಾಕೊಂಡ್ಮೇಲೆ ನಾನು ಸಕ್ಕರೆ ಪಾಕನ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ಯಾಕಂದರೆ ನಾವು ಜಾಮ್ನ ಇದ್ರೊಳಗಡೆ ಹಾಕಿನೇ ಮಿಕ್ಸ್ ಮಾಡಬೇಕಾಗುತ್ತೆ. ನಾವು ಡೈರೆಕ್ಟು ಕೇಕಿಗೆ ಜಾಮ್ ಹಾಕೋದಕ್ಕಾಗೋದಿಲ್ಲ. ಅದಕ್ಕೆ ಸಕ್ಕರೆ ಪಾಕಕ್ಕೆ ಸ್ವಲ್ಪ ಎರಡು ಸ್ಪೂನ್ ಅಥವಾ ಮೂರು ಸ್ಪೂನ್ ಜಾಮ್ ಹಾಕಿ ಚೆನ್ನಾಗಿ ಅದನ್ನು ಕರಗಿಸ್ಬೇಕಾಗತ್ತೆ. ಜಾಮ್ನ ಗಟ್ಟಿ ಇರುತ್ತಲ್ವ ಜಾಮು, ಅದನ್ನು ಮೇಲ್ಗಡೆ ಅಪ್ಲೈ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ನಾವು ಇದನ್ನು ಚೆನ್ನಾಗಿ ಕರಗಿಸ್ಬೇಕಾಗುತ್ತೆ. ಈ ಸಕ್ಕರೆ ಪಾಕದೊಳಗಡೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಕರಗಿಸಿ. ಇವಾಗ ಕರಗಿಸಿ ಇಟ್ಕೊಂಡಿರೋ ಅಂಥ ಜಾಮ್ನ ನಾನು ಈ ಕೇಕ್ ಮೇಲೆ ಹಾಕ್ತಾಯಿದ್ದೀನಿ. ನೀಟಾಗಿ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡಿ ಚೆನ್ನಾಗಿ ಅದ್ರ ಒಳಗಡೆ ಎಲ್ಲ ಹೋಗಬೇಕು, ಕೇಕ್ ಮೇಲೆಲ್ಲ ಚೆನ್ನಾಗಿ ಕಾಣಿಸ್ಬೇಕು. ಅದಕ್ಕೆ ನೀಟಾಗಿ ಸ್ಪ್ರೆಡ್ ಮಾಡಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಜಾಮ್ನ. ನೀವೇನು ಮಾಡಿಟ್ಕೊಂಡಿರೋಂಥ ಜಾಮ್ನ ಎಲ್ಲ ಕಡೆ ನೀವು ಸ್ಪ್ರೆಡ್ ಮಾಡಿ ನೀಟಾಗಿ.
ಇವಾಗ ಸ್ಪ್ರೆಡ್ ಮಾಡಾದಮೇಲೆ ಡೆಕೋರೇಷನ್ಗೋಸ್ಕರ ಕಾಯಿ ತುರಿನ ತೊಗೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಒಣದ ಒಣ ಕೊಬ್ಬರಿ ಇದ್ದರೂ ನೀವು ಹಾಕ್ಕೊಳ್ಬೋದು, ಅಥವಾ ಕಾಯಿನ ಚೆನ್ನಾಗಿ ಒಂದು ಸ್ವಲ್ಪ ಬಾಣಲಿಲಿ ಹಾಕಿ ಹುರ್ದು ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಬಾಣಲಿಲಿ ಹಾಕಿ ಹುರಿದಿರೋ ಅಂಥ ಕಾಯಿನ ನೀಟಾಗಿ ಡೆಕೋರೇಷನ್ ಮಾಡೋಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಡೆಕೋರೇಷನ್ ಮಾಡಬೇಕು ಅಂತ ಇಟ್ಕೊಂಡಿರೋಂಥ ಸ್ವೀಟ್ ಬಾಲ್ಸ್ನ ನಾನು ಇದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಆದರೆ ಹೆಸರು ಏನಂತಾರೆ ನನಗೆ ಗೊತ್ತಿಲ್ಲ, ಅದಕ್ಕೆ ನಾನು ಸ್ವೀಟ್ ಬಾಲ್ಸ್ ಅಂತ ಇದ್ದೀನಿ. ಅದನ್ನು ನೀಟಾಗಿ ಡೆಕೋರೇಷನ್ ಮಾಡೋಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಅದರಲ್ಲಿ ಡೆಕೋರೇಷನ್ ಮಾಡಿ. ಇವಾಗ ನೀವು ನೋಡ್ತಿದ್ದಂಥ ಹನಿ ಕೇಕು ರೆಡಿಯಾಗಿದೆ. ತುಂಬ ಚೆನ್ನಾಗಿ ತುಂಬ ಸ್ವೀಟಾಗಿ ಇತ್ತು ಅಂತಲೇ ಹೇಳ್ಬೋದು ಹನಿ ಕೇಕು. ನನಗಂತೂ ತುಂಬ ಇಷ್ಟ ಆಯಿತು. ಇದು ನಾನು ನ್ಯೂ ಇಯರ್ಗೆ ಅಂತ ಮಾಡಿದ್ದು, ಆದರೆ ಅವತ್ತು ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವಾಗ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಬಟ್ ಆದರೆ ಟ್ರಸ್ಟ್ ಮೀ, ತುಂಬ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು ಹನಿ ಕೇಕು. ನಾನು ಮಾಡಿದ್ದು ಅಂತಲ್ಲ, ನನಗೆ ನನ್ನ ಮೇಲೆ ಪ್ರೌಡ್ ಫೀಲ್ ಆಯಿತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು. ಮನೇಲೇ ಮಾಡ್ಕೊಂಡು ತಿನ್ಬೋದು, ಏನಿಲ್ಲ, ಈಸಿ ಎಲ್ಲ ಪ್ರತಿಯೊಂದೂ. ಓಕೆ, ಇವಾಗ ಹನಿ ಕೇಕ್ ರೆಡಿ ಆಗಿದೆ, ಸವಿಯಲು ಸಿದ್ಧ ಅಂತ ಹೇಳ್ಬೋದು. ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ಳಿ, ಸಿಂಪಲ್ ಐಟಮ್ಸ್ ಇರೋದು. ಸಿಂಪಲ್ ಐಟಮ್ಸಿಂದ ಮಾಡಿರೋಂಥ ಹನಿ ಕೇಕು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.